ಹಾಯ್ ಎಲ್ಲರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವಿವತ್ತು ಗೋಲ್ ಗುಂಬಜ್ಗೆ ಬಂದಿದ್ದೀವಿ, Bijapur.
ಹಾಯ್, ಎಲ್ಲಿ ಬಂದಿರಾ?
ನಾವು ಗೋಲ್ ಗುಂಬಜ್ ನೋಡಕ್ ಬಂದೀವಿ. ಮೇಲ್ ಹತ್ಲಿಲ್ಲ.
ನಾನೊಂದು ಸ್ಟೆಪ್ ಹಾಕ್ಸ್ತೀನಿ ಈಗ.
ಸಂಡೇ ನಮ್ಮ ಅತ್ತೆಮ್ಮ, ಮಾಮ ಮತ್ತು ಅವ್ರ ಮಗಳು ಪಿಂಕು, ನಾನು, ನಮ್ಮ ಮನೆಯವರು ಇಷ್ಟು ಜನ Bijapur ಬಂದಿದ್ವಿ ಗೋಲ್ ಗುಂಬಜ್ ನೋಡೋಣ ಅಂತೇಳಿ.
ಅಮ್ಮಿ ಹೋಗ್ ನಿಂತ್ಕೋ. ಹಾ ಬಾ, ಹಂಗೆ ನೀ ಕೆಳಗೆ
ಅವರು ನೋಡಿರಲಿಲ್ಲ, ಹಾಗಾಗಿ ಸಂಡೇ ನಮ್ಮ ಮನೆಯವರು ಫ್ರೀ ಇದ್ದರು.
ಬಾ.
ಬಂದು ಸಂಡೇ ಮಾರ್ನಿಂಗ್ ಫಸ್ಟ್ Bijapur ಹೋಗಿ ನೆಕ್ಸ್ಟು kudala sangama ಹೋಗಿದ್ವಿ. ಇವಾಗ ಬಿಜಾಪುರದಲ್ಲಿ ಏನೇನಾಯಿತು ಅಂತೇಳಿ ನೋಡೋಣ. ನಾವು ಆಲ್ರೆಡಿ ಒಂದು 3 ಟೈಮ್ಸ್ ನೋಡಿದ್ದೆ Bijapur. ನಮ್ಮ ಅತ್ತೆಮ್ಮ ಮೇಲೆ ಹೋಗಲಿಲ್ಲ, ಗೋಲ್ ಗುಂಬಜ್ ಮೇಲೆ ಹೋಗಲಿಲ್ಲ, ತುಂಬ ಸೌಂಡ್ ಇದೆ, ತಲೆನೋವು ಬರುತ್ತೆ ಅಂತೇಳಿ
ಏಯ್ ನಿಂತ್ಕೊಳ್ರಿ. ಹಾ
ಹಾಗೆ ಹೊರ್ಗಡೆನೇ ನಿಂತ್ಕೊಂಡು ನೋಡ್ಕೊಂಡು ಬಂದ್ವಿ. ನಮ್ಮ ಮಾಮ ಮತ್ತು ಅವ್ರ ಮಗಳು ಹೋಗಿದ್ರು ಮೇಲೆ. ನಾವಿವಾಗ ಒಳಗಡೆ ಬಂದಿದ್ದೀವಿ. ತುಂಬ ಜನ ಇದ್ದರು, ರಶ್ಶು ತುಂಬ ಇತ್ತು. ನಮ್ಮ ಮಾಮ ಮತ್ತು ಪಿಂಕು ಮೇಲೆ ಹೋದರು. ಸ್ಟೆಪ್ಸ್ ಹತ್ತಿ ಹೋಗೋದು ಇರುತ್ತೆ, ತುಂಬ ರಶ್ ಇರೋದ್ರಿಂದ ನಮ್ಮ ಅತ್ತೆಮ್ಮ ಸೌಂಡ್ ಆಗೋದಿಲ್ಲ, ತಲೆನೋವು ಬರುತ್ತೆ ಅಂತ ಹೇಳಿ ಅವರು ಈ ಕಡೆ ಮೇಲೆ ಬರಲಿಲ್ಲ. ನಾನು ಸುಮಾರು ಸಲ ಒಂದು 3-4 ಟೈಮ್ಸ್ Bijapur ನೋಡಿದ್ದೀನಿ. ಕಾಲೇಜ್ ಡೇಸಲ್ಲಿ ಟೂರ್ ಬಂದಿರೋದು, ಮತ್ತು ಇಲ್ಲೇ ಬಾಗಲಕೋಟೆ ಬಂದಮೇಲೆ ಒನ್ ಟೈಮು ಅಮ್ಮನ ಕರ್ಕೊಂಡು ಬಂದಿದ್ದೆ. ಇವಾಗ ಮತ್ತು ಇವ್ರ ಜೊತೆನೂ ಬಂದಿದ್ದೆ. ಹಾಗಾಗಿ ಮೇಲೆ ನಾನು ಸಹ ಹೋಗಲಿಲ್ಲ, ಅತ್ತೆಮ್ಮವ್ರ ಜೊತೆ ಹಾಗೆ ಕೆಳಗೆ ಕೂತಿದ್ದೆ. ಅವರು ಹಾಗೆ ಕೆಳಗಡೆ ಸೌಂಡ್ ಮಾಡಿ ಒಂದು ರೌಂಡು ಹಾಕ್ತಾಯಿದ್ರು. ತುಂಬ ಕೂಲ್ ಅನಿಸುತ್ತೆ, ಫುಲ್ಲು ತಣ್ಣಗಿದೆ.
ಬಿದ್ದಿ ಬಿದ್ದಿ.
ಹೊರ್ಗಡೆ ಬಿಸಿಲಿದ್ರು ಇಲ್ಲಿ ಒಳಗಡೆ ಬಂದು ಕೂತ್ರೆ ಕೂಲಾಗಿರುತ್ತೆ, ಅಷ್ಟು ತಣ್ಣಗಿರುತ್ತೆ. ಎಲ್ಲ ಒಳಗೆಲ್ಲ ನೋಡ್ಕೊಂಬಂದಮೇಲೆ ಹೊರಗೆ ಬಂದು ಎಲ್ಲರೂ ಒಂದೊಂದು ಫೋಟೋ ತೆಗೆಸ್ಕೊಂಡ್ವಿ. ನೆಕ್ಸ್ಟು ನಾವು kudala sangama ಬಂದಿದ್ದೀವಿ. kudala sangama ಮತ್ತು Bijapur ಎರಡೂ ಕವರ್ ಮಾಡೋಣ ಅಂತೇಳಿ ಬೇಗ ಗೋಲ್ ಗುಂಬಜ್ ಅಷ್ಟನ್ನೇ ನೋಡಿಬಿಟ್ಟು ನಾವು ನೆಕ್ಸ್ಟ್ kudala sangama ಬಂದು ರೀಚ್ ಆದ್ವಿ. ಇಲ್ಲಿ ದೇವ್ರ ದರ್ಶನ ಮಾಡ್ತಾಯಿದ್ದೀವಿ.
ಒಳಗಡೆ ಹೋಗೋದು ಒಂದು ಮೇಲೆ ಒಂದು ಹೊರಗೆ ಒಂದು ಗಂಟೆ ಇದೆ. ಆ ಗಂಟೆ ಹೊಡೆಯೋದು ನನ್ನ ಕೈಗೆ ಸಿಗ್ತಿರ್ಲಿಲ್ಲ. ನಮ್ಮ ಮನೆಯವರು ಹಾರು ಹೊಡಿ ಅಂತ ಹೇಳ್ತಾಯಿದ್ರು. ಆ ರೀತಿ ಮಾಡಿ ಒನ್ ಟೈಮ್ ಬಿದ್ದಿದ್ದೆ. ಹಾಗಾಗಿ ನಮ್ಮ ಮನೆಯವರು ನನ್ನ ಮೇಲೆ ಎತ್ತಿ ಗಂಟೆನ ಹೊಡೆಸಿದ್ರು. ಆ ಒಂದು ಕ್ಲಿಪ್ಪು ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಮತ್ತೆ ಬೀಳೋದು ಬೇಡ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಎತ್ರಿ ಅಂತ ಹೇಳಿ ಅವರು ಎತ್ತಿದ್ರು. ಆಮೇಲೆ ನಾನು ಗಂಟೆ ಹೊಡೆದೆ. ಇವಾಗ ಬಸವಣ್ಣ ಅವರು ಐಕ್ಯ ಆಗಿರೋ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ.
ನಿಧಾನಕ್ಕೆ ಓದ್ಬೇಕು. ಅಕ್ಕಮಹಾದೇವಿ ಇದ್ದಿದ್ದು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದನಂತಯ್ಯ.
ಮನೆಯ ಮಾಡಿ ಮೃಗಗಳಿಗೆಂದೆಂಟೆ
ಸುತ್ತುದು ಕೋಟಿ, ಅಮಿಷಕ್ಕೆ ಸುತ್ತುವ ಕೋಟಿ, ಆಸೆಯ ಸತ್ತುದು ಕೋಟಿ.
ಏ ಸತ್ತುದು ಆಮಿಷಕ್ಕೆ ಸತ್ತದು ಕೋಟಿ, ಹೊನ್ನು ಹೆಣ್ಣು ಮಣ್ಣಂಗೆ ಸತ್ತುದು ಕೋಟಿ, ಗುಹೇಶ್ವರ ನಿಮಗಾಗಿ ಸತ್ತವನಾರೋ ಕಾಣೆ.
ಆರನು ಕಾಣೆ. ಕರೆಕ್ಟ್ ಅಲ್ವಾ?
ಎಸ್.
ಕರೆಕ್ಟ್. ಮನೆಯೊಳಗೆ
ಈ ಕೂಡಲ ಸಂಗಮದಲ್ಲಿ ಸುತ್ತಲೂ ನೀರಿದೆ. ನೀರು ತುಂಬ ಇತ್ತು, ಜಾಸ್ತಿ ನೀರಿತ್ತು. ನೋಡಲಿಕ್ಕೂ ತುಂಬ ಚೆನ್ನಾಗಿ ಅನ್ನಿಸ್ತು. ಮತ್ತು ಇಲ್ಲಿ ಕೂಡಲ ಸಂಗಮದಲ್ಲಿ ಕೃಷ್ಣ ಮತ್ತು ಮಲಪ್ರಭಾ ನದಿ ಎರಡೂ ಸಹ ವಿಲೀನ ಆಗಿದೆ, ಅಂದರೆ ಎರಡೂ ಸೇರಿಕೊಂಡಿದೆ. ಪೂರ್ವಕ್ಕೆ ಅಂದರೆ ಈ ಒಂದು ಕೂಡಲ ಸಂಗಮದ ಪೂರ್ವ ದಿಕ್ಕಿಗೆ ಆಂಧ್ರ ಪ್ರದೇಶದ ಶ್ರೀಶೈಲಕ್ಕೆ ಈ ಎರಡೂ ನದಿಗಳು ಹರಿಯುತ್ತೆ. ಮಲಪ್ರಭಾ ನದಿಯು ಕೃಷ್ಣಾ ನದಿಯ ಉಪನದಿ ಅಂತ ಹೇಳ್ತಾರೆ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಣಕುಂಬಿಯಲ್ಲಿ ಹುಟ್ಟುವ ಮಲಪ್ರಭಾ ನದಿಯು ಸುಮಾರು 140 ಕಿಲೋಮೀಟರ್ ನಷ್ಟು ಹರಿದು ಈ ಕೂಡಲ ಸಂಗಮದ ಕೃಷ್ಣಾ ನದಿಯಲ್ಲಿ ಲೀನವಾಗುತ್ತೆ.
ಹಿಂಗೊಂದು ಇದಿಟ್ಕೊ.
ಈ ಕೂಡಲ ಸಂಗಮ ಬಾಗಲಕೋಟೆ ಜಿಲ್ಲೆಯ ಆಲ್ಮಟ್ಟಿ ಅಣೆಕಟ್ಟಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿದೆ. ಇದು ಬಸವಣ್ಣನವರ ಐಕ್ಯ ಸ್ಥಳ ಹಾಗೂ ಆಧ್ಯಾತ್ಮಿಕ ಸ್ಥಳ ಅಂತಲೂ ಕರೀತಾರೆ. ಇಲ್ಲಿ ಒಳಗಡೆ ಹೋದಾಗೆ ತುಂಬ ಪ್ರಶಾಂತವಾಗಿ ಅನಿಸುತ್ತೆ. ತುಂಬ ಮನಸ್ಸಿಗೇನೋ ಒಂಥರ ಉಲ್ಲಾಸ ಚೆನ್ನಾಗಿ ಅನಿಸುತ್ತೆ. ನಾನು ಸುಮಾರು ವರ್ಷಗಳ ಹಿಂದೆ ಬಂದಿದ್ದೆ.
ಆಂಟಿ ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ, ಹಾಯ್.
ಆವಾಗ ಅಷ್ಟು ಡೆವಲಪ್ ಆಗಿರಲಿಲ್ಲ. ಇವಾಗ ತುಂಬ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ನಾವಿವಾಗ ಕೆಳಗೆ ಇಳಿತಾ ಇದ್ದೀವಿ. ಫಸ್ಟು ಒಂದು ಕಡೆಯಿಂದ ಇಳಿಯೋ ಸ್ಟೆಪ್ಸ್ ಇರುತ್ತೆ, ಮತ್ತು ಮೇಲೆ ಹತ್ತಲಿಕ್ಕೆ ಇನ್ನೊಂದು ಸೈಡಿಂದ ಸ್ಟೆಪ್ಸ್ ಇರುತ್ತೆ. ನಾವಿವಾಗ ಕೆಳಗೆ ಇಳಿತಾ ಇದ್ದೀವಿ.
ಇಳಿಬೇಕಾದ್ರೆ ನಾವು ಒಂದು ಸ್ಥಳಕ್ಕೆ, ಆ ಒಂದು ಸ್ಥಳಕ್ಕೆ ಹೋಗ್ಬೇಕಾದ್ರೆ ಸ್ಟೆಪ್ಸು ಕೆಳಗೆ ಇಳಿಯೋದಿರುತ್ತೆ. ಹತ್ತಬೇಕಾದ್ರೆ ಮಾತ್ರ ನಾವು ಮೇಲೆ ಹೋಗ್ಬೇಕು ಅಂದಾಗ ಸ್ಟೆಪ್ಸು ಮೇಲೆ ಹತ್ತೋದಿರುತ್ತೆ. ಅದು ಒಂದು ಡಿಫ್ರೆಂಟ್ ಇದೆ. ಯಾವಾಗಲೂ ನಾವು ಯಾವುದೇ ಟೆಂಪಲ್ಗೆ ಹೋದರೂ ಸ್ಟೆಪ್ಸು ಹತ್ಕೊಂಡು ಹೋಗೋದಿರುತ್ತೆ. ಮೊದಲು ಮೊದಲು ಹತ್ಕೊಂಡು ಹೋಗೋದಿರುತ್ತೆ. ಆ ಟೆಂಪಲ್ ದರ್ಶನ ಆದಮೇಲೆ ನಾವು ಸ್ಟೆಪ್ಸ್ನ ಇಳ್ಕೊಂಡು ಬರ್ತೀವಿ. ಬಟ್ ಇಲ್ಲಿ ಹಾಗಲ್ಲ, ಇಲ್ಲಿ ಡಿಫ್ರೆಂಟ್ ಇದೆ. ನಾವು ಈ ಒಂದು ದರ್ಶನ, ಒಂದು ಬಸವಣ್ಣನವರ ಐಕ್ಯ ಸ್ಥಳನ ನೋಡಬೇಕು ಅಂದರೆ ಸ್ಟೆಪ್ಸ್ನ ಫಸ್ಟ್ ಇಳಿತೀವಿ, ನೆಕ್ಸ್ಟ್ ಮೇಲೆ ಹೋಗಬೇಕು. ಆ ಸ್ಥಳದಿಂದ ಮತ್ತೆ ಬೇರೆ ನಾವು ಬೇರೆ ಜಾಗಕ್ಕೆ ಅಂದರೆ ಮೇಲೆ ನಾವು ಹೋಗಬೇಕು ಅಂದರೆ ಸ್ಟೆಪ್ಸ್ನ ಹತ್ಕೊಂಡು ಹೋಗ್ತೀವಿ. ಅದು ಒಂದು ಡಿಫ್ರೆಂಟ್ ಅಂತ ಅನ್ನಿಸ್ತು ನನಗೆ.
ನಾವು ಅದನ್ನೆಲ್ಲ ಮುಟ್ಟಿದ್ದೀವಿ.
ಒಂದು
ಇದೆಲ್ಲ ಇರಲಿಲ್ಲ.
ಐಡೆಂಟಿಫೈ ಮಾಡಿದ್ದು ನಾನು ಈ ರೀತಿ ತಿಳ್ಕೊಂಡಿರೋದು.
ಅಂಕಲ್.
ಐಕ್ಯ ಆಗಿ ಸ್ಥಳ ತಾನೇ ಅದು?
ಐಕ್ಯ ಆಗಿತ್ತಂದ್ರೆ ಬಸವಣ್ಣನ ಇಲ್ಲೇ ಮುಚ್ಚಿರೋದು.
ಅದೇ ಮತ್ತೆ ಬಸವಣ್ಣನ. ಇವಾಗ ದರ್ಶನ ಎಲ್ಲ ಆಯಿತು, ನಾವು ಮೇಲೆ ಹೋಗ್ತಾ ಇದ್ದೀವಿ. ತುಂಬ ಕೆಳಗಡೆ ಇದೆ ಆ ಒಂದು ಬಸವಣ್ಣನವರ ಐಕ್ಯವಾದಂಥ ಒಂದು ಸ್ಥಳ ಕೆಳಗಿದೆ. ಇವಾಗ ಮೇಲೆ ಹೋಗ್ತಾ ಇದ್ದೀವಿ ನೋಡಿಬಿಟ್ಟು. ನೋಡಿ, ಮೇಲೆ ಹತ್ಬೇಕಾದ್ರೆ ನಾವು ಸ್ಟೆಪ್ಸ್ನ ಹತ್ತಿ ಬರ್ತಾ ಇದ್ದೀವಿ. ಇದು ಒಂದು ನಾನು ನೋಟಿಸ್ ಮಾಡಿದ್ದು. ಇದು ಎಷ್ಟರ ಮಟ್ಟಿಗೆ ಒಂದು ಸರಿ ಅಥವಾ ಸರಿಯೇ ಇದೆ, ಈ ರೀತಿಯಾಗೇ ಇಳ್ದಿರೋದು ಮತ್ತು ಹತ್ತಿರೋದು ಸಹ. ಇವಾಗ ಮೇಲೆ ಬರ್ತಾ ಇದ್ದೀವಿ. ಚೆನ್ನಾಗಿತ್ತು, ಒಂದೊಳ್ಳೆ ಟ್ರಿಪ್ಪು, ಒನ್ ಡೇ ಟ್ರಿಪ್ಪು ಚೆನ್ನಾಗಾಯಿತು ಅತ್ತೆಮ್ಮವ್ರ ಜೊತೆ. ಅವರು ಸಹ ಇನ್ನೂ ತುಂಬ ನೋಡೋದಿತ್ತು ಇಲ್ಲಿ ಬಾಗಲಕೋಟೆಯಲ್ಲಿ ಸುತ್ತಮುತ್ತ ಐಹೊಳೆ ಮತ್ತು ಪಟ್ಟದಕಲ್ಲು ಇವೆಲ್ಲ ಸುಮಾರು ನೋಡೋದಿತ್ತು. ಬಟ್ ನಮ್ಮನೆಯವರು ಫ್ರೀ ಇರಲಿಲ್ಲ, ಅವರು ಫುಲ್ಲು ಬ್ಯುಸಿ ಇದ್ದರು ಬ್ಯಾಂಕ್ ವರ್ಕಲ್ಲಿ. ಹಾಗಾಗಿ 2 ಡೇಸ್ ಮನೆಯಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಸಂಡೇ ಎಲ್ಲರೂ ಕೂಡಲ ಸಂಗಮ ಮತ್ತು Bijapur ಕ್ಕೆ ಬಂದಿದ್ವಿ. ಇವಾಗ kudala sangama ಎಲ್ಲ ದರ್ಶನ ಎಲ್ಲ ಆಯಿತು.
ನೆಕ್ಸ್ಟು ಮನೆಗೆ ಹೋಗ್ತಾ ಇದ್ದೀವಿ. ಹೇಗನ್ನಿಸ್ತು ಈ ವಿಡಿಯೋ? ಇಷ್ಟ ಆಯಿತಾ ನಿಮಗೆಲ್ಲ?
ಅದೆಂಗೆ?
ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಈ ಒಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ಅತ್ತೆಮ್ಮ ಇಲ್ಲಿ ಪ್ಯಾರ್ಲಕಾಯಿ ತಗೋತಾ ಇದ್ದಾರೆ. ಪಿಂಕ್ ಕಲರ್ ಪ್ಯಾರ್ಲಕಾಯಿ ಅವ್ರಿಗೆ ತುಂಬ ಇಷ್ಟ ಅಂತೆ, ಹಾಗಾಗಿ ಪ್ಯಾರ್ಲಕಾಯಿ ತಗೋತಾ ಇದ್ದಾರೆ. ಫಸ್ಟ್ ಟೈಮು ನಮ್ಮ ಮನೆಯವರು ನನ್ನನ್ನು ಎತ್ಬಿಟ್ಟು ಗಂಟೆ ಹೊಡೆಸಿದ್ದು, ಅದೊಂದು ಮೆಮೊರಿ ನನಗೆ ತುಂಬ ಇಷ್ಟ ಆಯಿತು. I hope ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you.